ಇದರ ಜೊತೆಗೆ ಇಂಡಿಯಾ ಒಕ್ಕೂಟದಲ್ಲಿ ಮೈತ್ರಿ ವಿಚಾರವಾಗಿ ಈಗಾಗಲೇ Congress ಮತ್ತು ಆಪ್ ಸೇರಿದಂತೆ ಇನ್ನಿತರ ಪಕ್ಷಗಳ ನಡುವೆ ಮೈತ್ರಿ ಮಾತುಕತೆ ತುಂಬ ಜೋರಾಗಿ ನಡೀತಾ ಇದೆ. ಆಮ್ ಆದ್ಮಿ ಪಕ್ಷದ ಜೊತೆ ಈಗಾಗಲೇ Congress ಹೊಂದಾಣಿಕೆಯನ್ನು ಮಾಡಿಕೊಂಡಿದ್ದು ಲೋಕಸಮರ ಗೆಲ್ಲೋದಕ್ಕೆ ಎಲ್ಲ ರೀತಿಯಂಥ ತಂತ್ರಗಾರಿಕೆಯನ್ನು ಮಾಡ್ಕೋತಾ ಇದೆ. ಒಟ್ಟು ಕ್ಷೇತ್ರಗಳನ್ನು ನೋಡ್ತಾ ಇದ್ರೆ, ಅಂದರೆ ಯಾವ್ಯಾವ ರಾಜ್ಯಗಳಲ್ಲಿ ಆಮ್ ಆದ್ಮಿ ಪಕ್ಷದ ಜೊತೆ ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ ಅನ್ನುವಂಥ ಮಾತನ್ನು ನೋಡೋದಾದರೆ, ಇನ್ಫ್ಯಾಕ್ಟ್ ಹರಿಯಾಣದಲ್ಲಿ ಒಟ್ಟು 10 ಕ್ಷೇತ್ರ, ಇದರಲ್ಲಿ Congress 9 ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿದ್ರೆ ಆಮ್ ಆದ್ಮಿ ಪಕ್ಷ 1 ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡುತ್ತೆ. ಅದೇ ರೀತಿ ಗೋವಾದಲ್ಲಿ ಒಟ್ಟು 2 ಕ್ಷೇತ್ರ ಇದೆ, ಆಪ್ ಇಲ್ಲಿ ಮೈತ್ರಿ ಮಾಡ್ಕೋತಾ ಇಲ್ಲ. ಇನ್ಫ್ಯಾಕ್ಟ್ Congress ಸೇ 2 ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡ್ತಾ ಇದೆ. ಹಾಗೆ ಬೇರೆ ಬೇರೆ ಭಾಗಕ್ಕೆ ನೋಡೋದಾದ್ರೆ, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ನೋಡೋದಾದರೆ, ಇನ್ಫ್ಯಾಕ್ಟ್ ರಾಜ್ಯಗಳಲ್ಲಿ ನೋಡೋದಾದ್ರೆ ಗುಜರಾತ್ನಲ್ಲಿ 26 ಕ್ಷೇತ್ರಗಳ ಪೈಕಿ 24 ಕ್ಷೇತ್ರಗಳಲ್ಲಿ Congress ಸ್ಪರ್ಧೆ ಮಾಡಿದ್ರೆ 2 ಕ್ಷೇತ್ರದಲ್ಲಿ ಆಮ್ ಆದ್ಮಿ ಪಕ್ಷ ಸ್ಪರ್ಧೆ ಮಾಡ್ತಾ ಇದೆ. ಹೀಗಾಗಿ ಈ ಒಂದು ಡೆವಲಪ್ಮೆಂಟ್ ಏನಿದೆ ನಿಜಕ್ಕೂ ಇಂಡಿಯಾ ಒಕ್ಕೂಟವನ್ನು ಮತ್ತೆ ಹಳಿಗೆ ತರತ್ತ ಅನ್ನುವಂಥದ್ದು ನೋಡ್ಬೋದು. ಇನ್ನು Delhi ನೋಡೋದಾದರೆ 7 ಕ್ಷೇತ್ರಗಳ ಪೈಕಿ Congress 3ರಲ್ಲಿ ಸ್ಪರ್ಧೆ ಮಾಡಿದ್ರೆ 4 ಸ್ಥಾನವನ್ನು ಇನ್ಫ್ಯಾಕ್ಟ್ Congress ಗೆ ಬಿಟ್ಟುಕೊಡ್ತಾ ಇದೆ. ಅದೇ ರೀತಿ ಪಂಜಾಬಲ್ಲೂ ಇದೇ ರೀತಿಯಾದಂಥ ಮಾತುಕತೆಗಳು ನಡೀತಾ ಇದೆ. ಪಂಜಾಬಲ್ಲೂ ಕೂಡ ಸೀಟ್ ಹಂಚಿಕೆ ನಡೆದಿದೆ. ಒಟ್ಟಿನಲ್ಲಿ Congress ಮತ್ತು ಆಮ್ ಆದ್ಮಿ ಪಕ್ಷದ ಜೊತೆ ಜೊತೆಗೆ ಆಗಿರುವಂಥ ಒಪ್ಪಂದಗಳನ್ನು ನೋಡೋದಾದರೆ ಮತ್ತೆ ಸೀಟ್ ಹಂಚಿಕೆಯಲ್ಲಿ ಸ್ವಲ್ಪ ಯಶಸ್ವಿ ಆಗಿದ್ದಾರೆ. ಸಾಕಷ್ಟು ಸಮಸ್ಯೆ ಆಗುವಂಥ ಸಾಧ್ಯತೆ ಇತ್ತು. ಚಂಡೀಗಢದ ಕೇಂದ್ರಾಡಳಿತ ಪ್ರದೇಶ ಆಗಿದೆ, ಅಲ್ಲಿ ಕೇವಲ ಒಂದು ಸ್ಥಾನ ಮಾತ್ರ ಇದೆ. ಆ ಕ್ಷೇತ್ರವನ್ನು ಈಗ Congress ಬಿಟ್ಕೊಟ್ಟಿದೆ. ಅದೇ ರೀತಿ ಬೇರೆ ಬೇರೆ ರಾಜ್ಯಗಳಲ್ಲಿ ಈಗ ಮಾತುಕತೆ ಪೂರ್ಣವಾಗಿದ್ದು Congress ಮತ್ತು ಆಮ್ ಆದ್ಮಿ ಪಕ್ಷ ಇಬ್ಬರು ಕೂಡ ಹೊಂದಾಣಿಕೆಯನ್ನು ಮಾಡ್ಕೊಂಡಿದ್ದಾರೆ. ಅತ್ತ ಉತ್ತರ ಪ್ರದೇಶದಲ್ಲೂ ಕೂಡ Congress ಈಗಾಗಲೇ SP ಜೊತೆ ಹೊಂದಾಣಿಕೆ ಮಾಡ್ಕೊಂಡಿದೆ. ಆದರೆ ಬಂಗಾಳದಲ್ಲಿ ಯಾವುದೇ ರೀತಿಯಂಥ ಒಪ್ಪಂದ ಆಗಿಲ್ಲ. ಎಲ್ಲ ಡೆವಲಪ್ಮೆಂಟ್ಗಳನ್ನು ನೋಡ್ತಾ ಇದ್ದರೆ ಆಮ್ ಆದ್ಮಿ ಮತ್ತು Congress ಪಕ್ಷದ ನಡುವಿನ ಹೊಂದಾಣಿಕೆ ಈಗ ಉತ್ತಮವಾಗಿ ಆಗ್ತಾ ಇರೋದು ಕಂಡು ಬರ್ತಾ ಇದೆ.